ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿದ್ದರಿಂದ ಸ್ವಲ್ಪ ಫ್ಲವರ್ಸು ಫ್ರೂಟ್ಸು ಎಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಂಡೋಗೋಣ ಅಂತ ಬಂದಿದ್ದೆ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಎಲ್ಲರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಹಾಗೆ ನನ್ನ ಕೃಷ್ಣ ಜನ್ಮಾಷ್ಟಮಿ ಹೇಗಾಗುತ್ತೆ ನೋಡೋಣ ಬನ್ನಿ.
Hi guys, welcome welcome back to Shruti Gowdra ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಂಡೇ ಕೃಷ್ಣ ಜನ್ಮಾಷ್ಟಮಿ. ಇವತ್ತು ಬೆಳಗ್ಗೆಯಿಂದ ಪೂಜೆ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅಮ್ಮನ ಮನೆಯಿಂದ ಬೆಳ ನಿನ್ನೆ ರಾತ್ರಿ ಬಂದ್ವಿ. ಬೆಳಗ್ಗೆ ಎದ್ದಿದ್ದು ಲೇಟು, ಸ್ವಲ್ಪ ಸೆವೆನ್ ತರ್ಟಿ ಏಯ್ಟ್ ಆಗಿಬಿಟ್ಟಿತ್ತು. ಸೊ ಹಸ್ಬೆಂಡ್ ಕೂಡ ಏನೂ ಹೆಲ್ಪ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಿಧಾನಕ್ಕೆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡೆ. ಪೂಜೆ ಮಾಡೋಣ ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಫ್ರೂಟ್ಸ್ ಏನೂ ಕೂಡ ಇರಲಿಲ್ಲ. ಎಲ್ಲ ಹೋಗಿ ಇವಾಗ ತೊಗೊಂಡು ಬಂದಿದ್ದೀನಿ. ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದ್ದೀನಿ. ಸೊ ನಾನು ಯಾವಾಗಲೂ ಕೂಡ ದೇವರಿಗೆ ರವೆ ಉಂಡೆ ಇಟ್ಬಿಟ್ಟೆ ಪೂಜೆ ಮಾಡೋದು. ಸೊ ಅದಕ್ಕೆ ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ. ಎಲ್ಲರಿಗೂ ಕೂಡ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ನೀವು ಅಂದ್ಕೊಂಡ್ರು ಅಂತ ಎಲ್ಲದನ್ನೂ ಸಿಗಲಿ, ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ವ್ಲಾಗ್ ನಾನು ನೋಡೋಣ.
ಇಲ್ಲಿ ಕೃಷ್ಣಂಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ರವೆ ಉಂಡೆ ಮಾಡೋಣ ಅಂತ ಆಗಲೇ ಆಲ್ರೆಡಿ ರವೆ ಎಲ್ಲ ಹುರಿದು ಇಟ್ಬಿಟ್ಟು ಹೋಗಿದ್ದೆ ಟ್ಯೂಷನ್ಗೆ ಹೋಗುವಾಗ. ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಇವತ್ತು. ನಾನು ಅಲ್ಲೇ ಲಾಸ್ಟ್ ವೀಡಿಯೋಲಿ ಹೇಳ್ದಂಗೆ ಅಮ್ಮನ ಮನೆಗೆ ಹೋಗಿದ್ದೆಲ್ಲ. ಸೊ ಅಲ್ಲಿಂದ ಬರೋಷ್ಟರಲ್ಲಿ ನಿನ್ನೆ ರಾತ್ರಿ ನೈಟ್ ತುಂಬ ಲೇಟಾಗಿತ್ತು. ಸೊ ಮಲಗಿದ್ದು ಲೇಟು, ಬೆಳಗ್ಗೆ ಎದ್ದಿದ್ದು ಕೂಡ ಲೇಟಾಗಿತ್ತು. ಸೊ ಅದಕ್ಕೆ ಕೆಲಸಗಳೆಲ್ಲ ಸ್ವಲ್ಪ ನಿಧಾನ ಆಯಿತು. ಕೆಲಸಗಳಾದರೂ ಕೂಡ ದೇವ್ರಿಗೆ ನೈವೇದ್ಯಕ್ಕೆ ಇಡೋಕ್ಕೆ ಹಣ್ಣಾಗಲಿ ಎಲೆ ಅಡಿಕೆ ಏನೂ ಇರಲಿಲ್ಲ, ಹೂವು ಎಲ್ಲ. ಸೊ ಅದಕ್ಕೆ ಆಮೇಲೆ ಮಾಡ್ಕೊಳ್ಳೋಣ ಸಂಜೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ನಾನು ಪ್ರತಿ ವರ್ಷ ನೈವೇದ್ಯಕ್ಕೆ ರವೆ ಉಂಡೆ ಮತ್ತು ಅವಲಕ್ಕಿ ಪ್ರಸಾದ ಬರುತ್ತಲ್ಲ, ಅವಲಕ್ಕಿ ಬಾಳೆಹಣ್ಣು, ಬೆಲ್ಲ, ತುಪ್ಪ ಇದೆಲ್ಲ ಹಾಕ್ಬಿಟ್ಟು ಮಾಡೋವಂಥದ್ದು, ಮತ್ತು ಬೆಣ್ಣೆ, ಇದಿಷ್ಟನ್ನು ನೈವೇದ್ಯಕ್ಕೆ ಇಡ್ತೀನಿ. ತುಂಬ ಏನು ಚಕ್ಲಿ ಈ ಥರದ್ದೆಲ್ಲ ಏನು ಮಾಡೋದಿಲ್ಲ. ರವೆ ಉಂಡೆ ಮಾತ್ರ ಪ್ರತಿ ವರ್ಷ ಮಾಡಿ ಮಾಡಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ನನಗದು. ಸೊ ಅದಕ್ಕೆ ಅದು ಒಂದಿನ ಮಾಡಿಕೊಂಡೆ. ಇವಾಗ ರವೆ ಸ್ವಲ್ಪ ಇತ್ತು, ಆ್ಯಕ್ಚುಲಿ ಸಣ್ಣ ರವೆ ತೊಗೊಂಬಂದು ಮಾಡೋಣ, ಚೆನ್ನಾಗಿರುತ್ತೆ ನಮಗೂ ತಿನ್ನೋಕ್ಕೆ ಅಂತ ಅಂದ್ಕೊಂಡೆ. ಮರ್ತೋಗ್ಬಿಟ್ಟೆ ಶಾಪಿಂಗು ತೊಗೊಂಬರಕ್ಕೆ ಹೋದಾಗ. ಅದಕ್ಕೆ ಮನೇಲಿತ್ತು ದಪ್ಪದ ರವೆ, ಸೊ ಅದನ್ನೇ ಹಾಕಿ ರವೆ ಉಂಡೆ ಮಾಡ್ಕೋತಾ ಇದ್ದೀನಿ. ರವೆ ಉಂಡೆ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ಆಲ್ರೆಡಿ ರವೆ, ಸಕ್ಕರೆ, ಒಣ ಕೊಬ್ಬರಿ, ಏಲಕ್ಕಿ ಎಲ್ಲ ಹಾಕಿ ಕಲಸಿಟ್ಟಿದ್ದೆ. ಸೊ ಹಾಲು ಕಾಯಿಸ್ಬಿಟ್ಟು ಉಂಡೆ ಕಟ್ಟಿ ಇಟ್ಬಿಟ್ಟೆ. ಈಗ ಕೃಷ್ಣಂದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸಿ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಈಗ ಮತ್ತೆ ಕೃಷ್ಣನ ಕೂರಿಸ್ತಾ ಇದ್ದೀನಿ. ಬೆಳಗ್ಗೆ ಬರೀ ದೇವ್ರಿಗೆ ಹಾಗೆ ದೀಪ ಹಚ್ಚಿದೆ ಅಷ್ಟೇ, ಏನೂ ಮಾಡಿರಲಿಲ್ಲ. ಸೊ ಈಗ ಕೃಷ್ಣನ ಕೂರ್ಸೋಣ ಅಂತ ನಾನು ಇದು ವಿಗ್ರಹನ ಲಾಸ್ಟ್ ಇಯರೇ ತೊಗೊಂಡು ಬಂದಿದ್ದೆ. ಅದೇ ಕೃಷ್ಣನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಕೃಷ್ಣಂಗೆ ನವಿಲ್ಗರಿ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅದನ್ನು ಕೂಡ ಇಟ್ಟಿದ್ದೀನಿ ಮನೇಲೇ. ಯೂಶ್ವಲಾಗಿ ನಾನು ಪ್ರತಿ ದಿನ ಇಟ್ಟಿರ್ತೀನಿ, ಇದನ್ನು ನೋಡಿರ್ತೀರ ನನ್ನ ಬ್ಲಾಗ್ಗಳಲ್ಲಿ. ಸೊ ಅದನ್ನು ಇಟ್ಟು ಒಂದು ಸ್ವಲ್ಪ ಎಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೃಷ್ಣನ ಹಸು ಬರುತ್ತಲ್ಲ ಕೃಷ್ಣ ಅಂತ ಕೃಷ್ಣನ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವತ್ತು ನನಗೆ ಸಿಗಲಿಲ್ಲ ಅದು, ಹಾಗೆ ತೊಗೊಂಬಿಟ್ಟೆ. ಬಟ್ ಬ್ರಾಸಲ್ಲಿ ಬರುತ್ತಲ್ಲ ಅದನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅದು ಇಟ್ಟರೆ ಅಂದ್ಬಿಟ್ಟು. ಇಲ್ಲಿ ದೇವ್ರಿಗೆ ದೀಪ ಹಚ್ಚೋಕ್ಕೆ ತುಪ್ಪ ದೀಪ ಹಚ್ಚಬೇಕಲ್ವ ಕೃಷ್ಣಂಗೆ, ಹಸುವಿನ ತುಪ್ಪದ್ದು ದೀಪ, ಹಸುವಿನ ತುಪ್ಪ ತುಂಬ ಇಷ್ಟ ಆಗುತ್ತೆ ಕೃಷ್ಣಂಗೆ. ತುಪ್ಪ ದೀಪ ಹಚ್ಬೇಕಿತ್ತು, ಮರೆತೋಗ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟೆ. ಮತ್ತೆ ಅದನ್ನು ಶಿಫ್ಟ್ ಮಾಡಿ ಮತ್ತೆ ತುಪ್ಪ ಹಾಕಿ ದೀಪನ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಚ್ಕೋತಾ ಇದ್ದೀನಿ. ನನಗೆ ಕೃಷ್ಣ ಅಂದರೆ ತುಂಬ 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 ಒಂಥರ ಪ್ರೀತಿ. ಎಲ್ಲರಿಗೂ ಕೃಷ್ಣನ ಮೇಲೆ ಇಷ್ಟ, ಕೃಷ್ಣನ ಇಷ್ಟಪಡೋರು ಯಾರೂ ಇರೋದಿಲ್ಲ ಅನಿಸುತ್ತೆ. ಅಷ್ಟು ಮುದ್ದು ಕೃಷ್ಣ, ಅದೇ ಮಗು ಥರ ನೆನೆಸ್ಕೊಂಡು ಕೃಷ್ಣ ನೆನಪಾಗ್ತಾರೆ. ಹಾಗೆ ಏನೋ ಒಂದು ಹೆಲ್ಪಾಗಿ, ಒಂದು ಫ್ರೆಂಡ್ ಥರ ಹೆಲ್ಪಿಂಗ್ ಟಕ್ಕಂತ ಹೆಲ್ಪ್ ಆಗುತ್ತೆ ಅವರಿಂದ ಅಂದಿದ ತಕ್ಷಣ ಕೃಷ್ಣನ ನೆನಪಾಗ್ತಾರೆ. ಕಲಿಯುಗದಲ್ಲಿ ಕೃಷ್ಣ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಸೊ ಹಾಗೆ ನನಗಂತೂ ಕೃಷ್ಣ ಅಂದರೆ ತುಂಬಾ ಇಷ್ಟ. ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿನ ತಪ್ಪದೇ ಮಾಡ್ತೀನಿ. ನನ್ನ ಮಗನಿಗೂ ಪ್ರತಿ ವರ್ಷ ಡ್ರೆಸ್ನ ಹಾಕ್ತಿದ್ದೆ. ಇಯರ್ ಹಾಕೋಕ್ಕಾಗಿಲ್ಲ, ಲಾಸ್ಟ್ ಇಯರು ಹಾಕಿಲ್ಲ ಅಂತ ಅನ್ಕೋತೀನಿ. ಅದಕ್ಕೆ ಲಾಸ್ಟ್ ಇಯರ್ ಹಾಕಿದ್ದೆ ಸ್ಕೂಲ್ಗೆ. ವ್ಲಾಗ್ಗಳು ಮಾಡಿದ್ದೀನಿ, ಲಾಸ್ಟ್ ಇಯರ್ ಹಾಕಿಲ್ಲ. ದೊಡ್ಡವನಾಗ್ಬಿಟ್ನಲ್ಲ ಇವಾಗ, ಅವನಿಗೂ ಇಂಟ್ರೆಸ್ಟ್ ಇರಲ್ಲ, ಸೊ ಅದಕ್ಕೆ ಹಾಕಿಲ್ಲ. ನೆಕ್ಸ್ಟ್ ಇಯರು ಒಂದು ಮುದ್ದು ಪಾಪು ಬರುತ್ತಲ್ಲ ನಮ್ಮ ಮನೆಗೆ, ಸೊ ಅದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೈವೇದ್ಯಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ಅವಲಕ್ಕಿ ಪ್ರಸಾದ ಏನು ಮಾಡಿದ್ದೆಲ್ಲ ಅದು, ರವೆ ಉಂಡೆ, ಬೆಣ್ಣೆ. ಕೃಷ್ಣಂಗೆ ಮೇಯ್ನ್ ಇಷ್ಟ ಆಗೋದು ಬೆಣ್ಣೆ, ಸೊ ಅದನ್ನು ಇಟ್ಟಿದ್ದೀನಿ. ಹಾಗೆ ಫ್ರೂಟ್ಸು ಇಟ್ಬಿಟ್ಟು ಇಲ್ಲಿ ಏನಾದರೂ ಚಿನ್ನದ ಒಂದು ಸರ ಹಾಕಬೇಕು ಅಂತ ಹೇಳ್ತಾರೆ ದೇವ್ರಿಗೆ, ಯೂಶ್ವಲಾಗಿ ಹೇಳ್ತಾರೆ. ಯಾವುದಾದ್ರೂ ಹಾಕ್ಬೋದು, ನಾನು ಚಿನ್ನದನ್ನೇ ಹಾಕ್ತೀನಿ. ಮುತ್ತಿನ ಸರ, ಮುತ್ತಿಂದೇ ಅಲ್ವಾ ದೇವ್ರಿಗೆ ಇಷ್ಟ. ಕೃಷ್ಣನಿಗೆ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಮಕ್ಕಳಿಗೆ ಡೆಕೋರೇಷನ್ ಮಾಡೋದೇ ಮುತ್ತಲ್ಲಿ. ಸೊ ಹಾಗಾಗಿ ಮುತ್ತಿನ ಸರನ ಒಂದು ಹಾಕಿ ಮಲ್ಲಿಗೆ ಹೂವನ್ನ ತೊಗೊಂಬಂದಿದ್ದೆ. ಹಾಗೆ ತುಳಸಿ, ತುಳಸಿ ಮೇಯ್ನು, ತುಳಸಿ ಹಾರನ ಕೇಳಿದೆ, ಅಲ್ಲಿ ಹಾರ ಇರಲೇ ಇಲ್ಲ, ತುಳಸಿ ಹಾರನೇ ಇರಲಿಲ್ಲ. ತುಳಸಿನೆಲ್ಲ ಖಾಲಿ ಆಗಿಬಿಟ್ಟಿದೆ ಮೇಡಮ್ ಬೆಳಗ್ಗೆಯಿಂದ, ನೀವು ಇವಾಗ ಬಂದಿದ್ದೀರಾ ಅಂತ ಹೇಳಿದ್ರು ಅವರು. ಏನು ಮಾಡೋಕ್ಕಾಗಲ್ಲ, ನನಗೆ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳಿದೆ. ಹಾಗೆ ನಮ್ಮನೇಲೆ ಮೇಲೆ ಪಾಟಲ್ಲಿತ್ತು ತುಳಸಿ, ಸೊ ಅದನ್ನೇ ಕಿತ್ಕೊಂಬಂದು ಸ್ವಲ್ಪ ಇಟ್ಟೆ. ಎಷ್ಟಿಟ್ಟರು ಒಂದೇ ಅಲ್ವಾ, ಇನ್ನೇನು ಮಾಡೋಕ್ಕಾಗುತ್ತೆ. ಹಾರ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಇರೋದನ್ನು ಇಟ್ಟು ಪೂಜೆನ ಮಾಡಿದೆ. ನೀವೆಲ್ಲ ಯಾವ ರೀತಿ ಕೃಷ್ಣಂಗೆ ಅಲಂಕಾರ ಮಾಡಿದ್ರಿ ಏನು ಅನ್ನೋದನ್ನ, ಅಂದರೆ ಪೂಜೆನ ಮಾಡಿದ್ರಿ, ಕೃಷ್ಣನ ಹತ್ರ ಏನೆಲ್ಲ ಕೇಳ್ಕೊಂಡ್ರಿ ಏನು ಅನ್ನೋದನ್ನ ಹೇಳಿ. ನನ್ನ ವಿಶ್ ಅಂತೂ ಒಂದೇ ಆಗಿತ್ತು, ಆ ಒಂದು ಮುದ್ದಾದ ರಾಧೆಯನ್ನು ನನಗೆ ಕೊಡು, ನಿನ್ನ ಕೃಷ್ಣನ ಹೆಜ್ಜೆಗಳನ್ನು ನೆಕ್ಸ್ಟ್ ಇಯರ್ ಆ ಒಂದು ಮಗು ಕೈಯಲ್ಲಿ ಹಾಕಿಸ್ತೀನಿ ಅಂತ. ಯಾವ್ದು ಕೊಟ್ಟರು ಹೋಗಿ ಕೃಷ್ಣನ ಕೊಟ್ಟರು ಕೃಷ್ಣನ ಹೆಜ್ಜೆನ ಹಾಕ್ಸ್ತೀನಿ ಹಾಕ್ಸ್ತೀನಿ, ರಾಧೆನ ಕೊಟ್ಟರು ರಾಧೆ ಕೃಷ್ಣನ ಹೆಜ್ಜೆನ ಹಾಕ್ಸೇ ಹಾಕ್ಸ್ತೀನಿ. ಸೊ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದಿದ್ದೇನೆ. ನನ್ನ ಮಗ ಊಟಕ್ಕೂ ಮುಂಚೆ ಅದನ್ನೇ ಕೇಳ್ಕೊತಾ ಇದ್ದೆ, ಒಂದು ಮುದ್ದಾದ ಕೃಷ್ಣನ ಕೊಡು ಅಂತ ಅಂದ್ಬಿಟ್ಟು. ಬಟ್ ಇವಾಗ ರಾಧೆನ ಕೊಡು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಹೂವು ಸರಿ ಕುತ್ಕೋತಾ ಇಲ್ಲ, ಹೂವು ಕುತ್ಕೊಂಡ್ರೆ ಹಾರ ಕುತ್ಕೋತಾ ಇಲ್ಲ. ಅದು ಎಷ್ಟು ಸತಿ ಬಿತ್ತು ಅಂದರೆ ಅದು ಗ್ರಿಪ್ಪಿಲ್ಲ ಕೃಷ್ಣಂದು ಏನಿದೆ ಅಲ್ಲ ಐಡಲ್ಲು, ಅದಕ್ಕೆ ಸರಿಯಾಗಿ ಗ್ರಿಪ್ಪೇ ಕುತ್ಕೋತಾ ಇರಲಿಲ್ಲ. ಹೆಂಗಿಟ್ರು ಏನೋ ಒಂದು ಬೀಳ್ತಾನೆ ಇತ್ತು.
ಹೆಂಗೋ ಹಂಗೋ ಹಿಂಗೋ ಮಾಡಿ ಕೂರಿಸ್ದೆ ಅಂತಲೇ ಹೇಳ್ಬೋದು. ಮತ್ತು ಕೃಷ್ಣಂದು ಹೆಜ್ಜೆ ಹಾಕೋಕ್ಕಾಗಿಲ್ಲ ಈ ಸತಿ. ನಂಗೆ ಯಾಕೋ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಂಗಿದೆ, ವಾಯ್ಸ್ ಎಲ್ಲ ಒಂಥರ ಆಗ್ತಿತ್ತು, ಗಂಟ್ಲೆಲ್ಲ ಒಂಥರ ಇರಿಟೇಷನ್ ಅಂತ ಅನಿಸ್ತಾ ಇತ್ತು, ಕಿಚ ಕಿಚ ಅಂತ ಅನಿಸುತ್ತಲ್ಲ ಆ ಥರ ಅನಿಸ್ತಾ ಇತ್ತು. ಏನೋ ಅಷ್ಟೊಂದು ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ಇವತ್ತು. ಸೊ ಅದಕ್ಕೆ ಕೃಷ್ಣನ ಹೆಜ್ಜೆ ಹಾಕಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ. ಬಟ್ ಸಂಜೆ ಮಾಡಿದ್ರಲ್ಲ, ಮಗ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಮಗನೂ ಬೇರೆ ಇರಲಿಲ್ಲ, ಅವ್ನು ಟ್ಯೂಷನ್ಗೆ ಹಾಕ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಮತ್ತು ಮತ್ತು ಗೆಜ್ಜೆ ವಸ್ತ್ರನ ಹಾಕೋದು ಮರ್ತು ಬಿಟ್ಟಿದ್ದೀನಿ ಕೃಷ್ಣನಿಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮತ್ತು ನನ್ನ ಹತ್ರ ಒಂದು ಚಿಕ್ಕದು ಬೆಣ್ಣೆ ಕೃಷ್ಣ ಬರುತ್ತಲ್ಲ ಅದು ಇದೆ. ಆ್ಯಕ್ಚುಲಾಗಿ ಮಕ್ಕಳಿರುವಂಥ ಮನೆಯಲ್ಲಿ ಈ ಬೆಣ್ಣೆ ಕೃಷ್ಣ, ಲಡ್ಡು ಕೃಷ್ಣ, ಈ ಚಿಕ್ಕ ಚಿಕ್ಕದು ಕೃಷ್ಣ ಏನು ಬರುತ್ತಲ್ಲ ಅಂಥದ್ದನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಅದನ್ನು ಕೂಡ ಇಟ್ಟಿದ್ದೆ ಕೃಷ್ಣನ. ಆ್ಯಕ್ಚುಲಿ ಚಿಕ್ಕದೊಂದು ಕೃಷ್ಣಂದು ಬೆಳ್ಳಿದು ವಿಗ್ರಹ ತೊಗೋಬೇಕು, ಅಭಿಷೇಕ ಮಾಡಬೇಕು. ನನಗೆ ಅಭಿಷೇಕ ಮಾಡಿದಷ್ಟು ದೇವ್ರಿಗೆ ತುಂಬ ಇಷ್ಟ ಅಂತೆ, ಯಾವುದೇ ದೇವರಾದರೂ ಕೂಡ. ಬಟ್ ನನ್ನ ಹತ್ರ ಕೃಷ್ಣಂದು ಐಡಲ್ ಎಲ್ಲ ಚಿಕ್ಕದು ಅದೇ ಅನ್ಕೋತಿದ್ದೆ. ನನಗೆ ನೆನಪೇ ಬರಲಿಲ್ಲ ಆ್ಯಕ್ಚುಲಿ. ಬೆಳಗ್ಗೆನಾದರೂ ನೆನ್ಪು ಬಂದಿದ್ರೆ ಅಟ್ಲೀಸ್ಟ್ ತೊಗೊಂಬರ್ತಾಯಿದ್ದೆ ಸಂಜೆ ಬರುವಾಗ. ನೆನಪೇ ಬರಲಿಲ್ಲ. ಪೂಜೆ ಮಾಡುವಾಗ ನೆನ್ಪು ಬಂತು, ಅಯ್ಯೋ ಕೃಷ್ಣಂದು ಒಂದು ಚಿಕ್ಕದು ಬೆಳ್ಳಿದಾದರೂ ಇದ್ದಿದ್ರೆ ಅಟ್ಲೀಸ್ಟ್ ಅಭಿಷೇಕ ಮಾಡ್ಬೋದಿತ್ತಲ್ಲ ಅಂತ ಅಂದ್ಬಿಟ್ಟು ಅದೇ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಮಿಸ್ ಮಾಡದೆ ಕೃಷ್ಣಂದು ಒಂದು ಬೆಳ್ಳಿದು ತೊಗೋಬೇಕು ವಿಗ್ರಹ ಅಂತ ಅಂದ್ಬಿಟ್ಟು. ಅಭಿಷೇಕ ಮಾಡೋದು, ಯಾವುದೇ ಪೂಜೆ ಮಾಡಿದ್ರು ಕೂಡ ದೇವ್ರಿಗೆ ಅಭಿಷೇಕ ಮಾಡಿದ್ರೆ ತುಂಬ ಖುಷಿ ಆಗುತ್ತಂತೆ ದೇವರು, ಎಲ್ಲ ದೇವ್ರಿಗೂ ಅಷ್ಟೇ. ಸೊ ಗಣಪತಿ ಮತ್ತು ಲಕ್ಷ್ಮಿ ಇದೆ, ಬೇರೆ ಯಾವುದೂ ಇಲ್ಲ ನನ್ನ ಹತ್ರ, ಗಣಪತಿ ಲಕ್ಷ್ಮಿನೇ ಇರೋದು. ಅದಾದಮೇಲೆ ಕೃಷ್ಣನ ತೊಗೋಬೇಕು ಅಂತ ಅನ್ನಿಸ್ತು. ಸೊ ನೋಡೋಣ, ಕೃಷ್ಣನ ತೊಗೊಳ್ಳೋಣ. ಮೊನ್ನೆ ರಾಘವೇಂದ್ರ ಸ್ವಾಮಿದು ಅಂತಲೂ ಅಂದ್ಕೊಂಡೆ, ಮೊನ್ನೆ ಆರಾಧನೆ ಇತ್ತಲ್ಲ ಅವತ್ತು ಅಷ್ಟೇ ತುಂಬ ಒಳ್ಳೆಯದು ಅಭಿಷೇಕ ಮಾಡಿದ್ರೆ ಅಂತ ಹೇಳ್ತಿದ್ರು. ಬಟ್ ನನ್ನ ಹತ್ರ ಅದು ಕೂಡ ಐಡಲ್ ಇಲ್ಲ. ನೋಡೋಣ, ಒಂದೊಂದಾಗಿ ಒಂದೊಂದಾಗಿ ತೊಗೊಳ್ಳೋಣ ಎಲ್ಲ ಕೂಡ. ಇವಾಗ ಇವಾಗ ನನಗೆ ಅಭಿಷೇಕ ಮಾಡೋದು ಮುಂಚೆಯಿಂದ ನಾನು ಪೂಜೆಗಳೆಲ್ಲ ಮಾಡ್ತೀನಿ, ಅಭಿಷೇಕ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಾನು ಗಣಪತಿ ಹಬ್ಬಕ್ಕೆ ಮಾಡ್ತೀನಿ, ಅದು ಬಿಟ್ಟರೆ ಲಕ್ಷ್ಮಿ ಹಬ್ಬಕ್ಕೂ ಮಾಡ್ತಿದ್ದೆ. ಬಟ್ ಇದು ಕೃಷ್ಣ ಜನ್ಮಾಷ್ಟಮಿಗೆಲ್ಲ ನಾನೇನು ಮಾಡ್ತಿಲ್ಲ. ಬಟ್ ಇತ್ತೀಚೆಗೆ ನೋಡಿದ್ದು ಅಭಿಷೇಕ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ದೇವರಿಗೆ ಅಂತ ಅಂದ್ಬಿಟ್ಟು ಅದಕ್ಕೆ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರ್ ಮುದ್ದು ಕೃಷ್ಣನ ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ತೊಗೋಬೇಕು. ಏನದು ರಾಘವೇಂದ್ರದಿರ್ಬೋದು, ಆ ಕೃಷ್ಣಂದಿರ್ಬೋದು, ಇದೆಲ್ಲ ಕೂಡ ಅಂದ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ನಮ್ಮ ಮುದ್ದು ಕೃಷ್ಣ? ತುಂಬ ಸಿಂಪಲಾಗಿ ಈ ರೀತಿ ಡೆಕೋರೇಷನ್ನ ಮಾಡ್ಕೊಂಡಿದ್ದೆ. ಏನು ಅನ್ನಿಸ್ತು, ಏನು ಹೆಂಗೆ ಅನ್ನಿಸ್ತು ನಿಮ್ಮ ನಿಮ್ಮ ಮನೆಯ ಒಂದು ಕೃಷ್ಣ ಜನ್ಮಾಷ್ಟಮಿ ಹೇಗಾಯಿತು ಏನೋ ನನ್ನ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಗಂಧ ಇಟ್ಬಿಟ್ಟು ಕುಂಕುಮನ ಇಟ್ಟಿದ್ದೆ ಕೃಷ್ಣನಿಗೆ. ಅದು ಗಂಧ ಸ್ವಲ್ಪ ಗಟ್ಟಿಯಾಗಿತ್ತು ಅನಿಸುತ್ತೆ, ಗಂಧ ಗಂಧನೇ ಟಪ್ ಅಂತ ಬಿದ್ದೋಗ್ಬಿಟ್ಟಿತ್ತು, ನೋಡೇ ಇರಲಿಲ್ಲ. ಅದಾದಮೇಲೆ ಖಾಲಿ ಖಾಲಿ ಅನಿಸ್ತಿತ್ತು ಹಣೆ. ಅದಕ್ಕೆ ಒಂಚೂರು ಅರ್ಶ್ ಅರ್ಶಿನ ಕುಂಕುಮನ ಇಟ್ಬಿಡೋಣ ಅಂತಂದ್ಬಿಟ್ಟು ಸ್ವಲ್ಪ ತೇವ ಮಾಡಿ ಅರ್ಶಿನ ಕುಂಕುಮನ ಇಟ್ಟೆ. ಆ್ಯಕ್ಚುಲಿ ಗಂಧ ಇಟ್ಟಿದ್ದೆ, ಅದು ಹೆಂಗೆ ಬಿತ್ತು ಅಂತ ಗೊತ್ತಿಲ್ಲ, ಫುಲ್ ಬಿದ್ದುಬಿಟ್ಟಿದೆ. ಪೂಜೆ ಮಾಡೋ ಟೈಮ್ಗೆ ಖಾಲಿ ಹಣೆ ಅಂತ ಅನಿಸ್ತಾ ಇತ್ತು. ಆ್ಯಕ್ಚುಲಿ ದೀಪ ಹಚ್ಚಿದ ಮೇಲೆ ಇಡಬಾರ್ದು ಅಂತಾರೆ, ಬಟ್ ಖಾಲಿ ಹಣೆ ನೋ ಹಣೆನ ನೋಡೋಕೆ ನನಗೇನೋ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಅಂತಂದ್ಬಿಟ್ಟು ಹಾಗೆ ನೀವೆಲ್ಲ ಏನು ಕೇಳ್ಕೊಂಡ್ರಿ ಕೃಷ್ಣನ ಹತ್ರ ಕೃಷ್ಣ ಜನ್ಮಾಷ್ಟಮಿಗೆ, ಅದೆಲ್ಲ ನಿಮಗೆ ಸಿಗಲಿ, ನಿಮ್ಮ ಆಸೆಗಳು ಕೂಡ ಎಲ್ಲರೂ ನೆರವೇರಲಿ. ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡ್ತಿರ್ತೀರ, ಮಗುಗೆ ಟ್ರೈ ಮಾಡ್ತಿದ್ದೀವಿ, ಈ ಮಂತ್ ಟ್ರೈ ಮಾಡಿ ಚೆಕ್ ಮಾಡಿದೆ ನೆಗೆಟಿವ್ ಬಂತು, ಈ ಮಂತ್ ಪಾಸಿಟಿವ್ ಬಂತು, ಈ ಥರ ಎಲ್ಲ ಹೇಳ್ತಾ ಇರ್ತೀರ ಪ್ರೆಗ್ನೆನ್ಸಿ ವಿಷಯದಲ್ಲಿ. ಎಲ್ಲರಿಗೂ ಕೂಡ ಆ ಒಂದು ಕೃಷ್ಣ ಆದಷ್ಟು ಬೇಗ ಒಂದು ಮುದ್ದು ಕೃಷ್ಣನಾಗಲಿ ಅಥವಾ ಮುದ್ದು ರಾಧೆಯನ್ನಾಗಲಿ ನಿಮ್ಮ ಮಡಿಲಿಗೂ ಕೊಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಕೃಷ್ಣನ ಏನೇ ಕೇಳ್ಕೊಂಡ್ರು ಕೊಡ್ತಾನೆ, ಅದು ಕಲಿಯುಗದಲ್ಲಿ ಆ ಕೃಷ್ಣ ತುಂಬ ಬೇಗ ವರ ಕೊಡ್ತಾರೆ ಅಂತ ಕೂಡ ಹೇಳ್ತಾರೆ. ಕೃಷ್ಣಂಗೆ ತುಂಬ ಆಡಂಬರದ ಪೂಜೆ ಆಗಲಿ, ವೈಭವ ಆಗಲಿ, ಹಾಗೆ ತುಂಬ ನೈವೇದ್ಯಗಳಾಗಲಿ ಏನೂ ಕೇಳಲ್ವಂತೆ. ಕೃಷ್ಣಂಗೆ ಒಂದೇ ಒಂದು ತುಳಸಿ ದಳ, ಒಂದು ಚೂರು ಬೆಣ್ಣೆ ಇಟ್ಬಿಟ್ಟು ತುಪ್ಪದ ದೀಪ ಹಚ್ಚಿ ನಾವು ಏನೇ ಕೇಳ್ಕೊಂಡ್ರು ಕೂಡ ಕೃಷ್ಣ ಅದನ್ನು ಕೊಡ್ತಾನೆ. ಅಂದರೆ ಒಳ್ಳೆಯ ರೀತಿಯಲ್ಲಿದ್ದರೆ ಅದನ್ನು ಆದಷ್ಟು ಬೇಗ ಪರಿಹಾರ ಕೊಡ್ತಾನೆ ಅಂತ ಹೇಳ್ತಾರೆ. ಸೊ ಎಷ್ಟು ಜನ ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ದೇವರನ್ನು ನಂಬೋರು ಪ್ರತಿಯೊಬ್ಬರೂ ಕೂಡ ಎಲ್ಲವನ್ನು ಬಿಲೀವ್ ಮಾಡ್ತಾರೆ. ನನಗೆ ದೇವ್ರ ಮೇಲೆ ಅಪಾರವಾದ ನಂಬಿಕೆ, ನನಗೆ ಕೃಷ್ಣ ಕೂಡ ತುಂಬ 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 ಇಷ್ಟ. ಸೊ ಹಾಗಾಗಿ ನಾನು ಒಂದು ಬೇಡಿಕೆಯನ್ನು ಇಟ್ಟಿದ್ದೀನಿ. <laughs> ಸೊ ನನ್ನ ಬೇಡಿಕೆ ಆಲ್ರೆಡಿ ಅದು ಒಳಗೆ ಆಗಿರತ್ತೆ. ಸೊ ನೋಡೋಣ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ನಾನು ಅಂದ್ಕೊಂಡಿರೋದಿಷ್ಟೇ, ಏನೇ ಮಗು ಆಗಲಿ, ಹೆಣ್ಮಗುನೇ ಆಗಲಿ ಗಂಡು, ನಾನು ಕೇಳ್ಕೊಂಡಿರೋದು ಹೆಣ್ಮಗು ಆಗಲಿ ಅಂತ, ಬಟ್ ಹೆಣ್ಮಗುನೇ ಆಗಲಿ ಗಂಡು ಮಗುನೇ ಆಗಲಿ ಒಂದು ಆರೋಗ್ಯವಾಗಿರುವಂತಹ ಮಗು ಆಗಲಿ, ಯಾವುದೇ ರೀತಿಯಾದಂಥ ಹೆಲ್ತ್ ಪ್ರಾಬ್ಲಮ್ ಇಲ್ಲದೆ ಆರಾಮಾಗಿ ಮಗು ಆಗಲಿ ನಾನಾಗಲಿ ಇಬ್ಬರೂ ಸೇಫಾಗಿ ಈ ಒಂದು ಜರ್ನಿನ ಕಂಪ್ಲೀಟ್ ಮಾಡಿ ಒಂದು ಜೀವ ನನ್ನ ಕೈಗೆ ಬರಲಿ, ನನ್ನ ಮಡಿಲಿಗೆ ಒಂದು ಮಗು ಸೇರಲಿ ಅಂತ ನಾನು ಕೇಳ್ಕೊಂಡಿರುವಂಥದ್ದು. ಯಾಕೆಂದರೆ ನಾನು ಆರಾಮಾಗಿದ್ದರೆ ಮಗುನೂ ಆರಾಮಾಗಿರೋಕ್ಕೆ ಸಾಧ್ಯ, ಮಗು ಆರಾಮಾಗಿದ್ದರೆ ನಾನು ಕೂಡ ಆರಾಮಾಗಿರೋಕ್ಕೆ ಸಾಧ್ಯ. ಸೊ ಇಬ್ಬರಿಗೂ ಕೂಡ ಒಂದು ಒಳ್ಳೆ ಆರೋಗ್ಯ ಕೊಟ್ಟು ಏನೂ ತೊಂದರೆ ಇಲ್ಲದೆ ಈ ಜರ್ನಿ ಮುಗಿಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗತ್ತೆ ಏನು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಒಂದು ಮುದ್ದು ಕೃಷ್ಣ ನಮ್ಮ ಮನೇಲಿ ಓಡಾಡ್ತಿರತ್ತೆ, ಕೃಷ್ಣನೋ ರಾಧೆನೋ ಗೊತ್ತಿಲ್ಲ. ಸೊ ಓಡಾಡ್ತಾ ಇರತ್ತೆ, ಅದ್ರ ಜೊತೆ ಅದ್ರ ಕೈಯಲ್ಲಿ ಒಂದು ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡಿಸೋದು ಹೇಗಿರುತ್ತೆ ಅಂತ ನನ್ನ ಮಗನ ಫಸ್ಟು ಕೃಷ್ಣ ಜನ್ಮಾಷ್ಟಮಿ ಅಮ್ಮನ ಮನೇಲಿ ಮಾಡಿದ್ದು.
ನಮ್ಮ ಮನೆಯ ಕೃಷ್ಣ ಜನ್ಮಾಷ್ಟಮಿ ಹೀಗಾಯಿತು. ಸಂಜೆ ಮಾಡಿದೆ, ಬೆಳಗ್ಗೆಯಿಂದ ಮಾಡೋಕ್ಕಾಗಿಲ್ಲ. ಸೊ ಅಷ್ಟು ಮುದ್ದಾಗಿ ಕಾಣಿಸುತ್ತೆ ನೋಡಿ ನಮ್ಮ ಕೃಷ್ಣ, ತುಂಬ ಚೆನ್ನಾಗಾಯಿತು. ಕೃಷ್ಣನ ಹತ್ರ ಕೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರು ಒಂದು ಪುಟ್ಟ ರಾಧೆ ಕೈಯಲ್ಲಿ ನಿನ್ನ ಕೃಷ್ಣ ಹೆಜ್ಜೆ ಇಡಿಸ್ತೀನಿ, ದಯವಿಟ್ಟು ಆಶೀರ್ವಾದ ಮಾಡು ಅಂತ ಅಂದ್ಬಿಟ್ಟು. ನೋಡೋಣ. ಹಾಗೆ ಅರ್ಶಿನ ಕುಂಕುಮ ಎಲ್ಲ ಇನ್ನೂ ತೊಗೊಂಡಿಲ್ಲ. ಸೊ ಅರ್ಶಿನ ಎಲ್ಲ ಕುಂಕುಮ ತಗೊಂಡು ಹಾಲು ಕುಡ್ದಿಲ್ಲ, ಇನ್ನೂ ಹೊಟ್ಟೆ ಹಸಿತಾ ಇದೆ ಆಲ್ರೆಡಿ. ಚೆನ್ನಾಗಿ ಕಾಣಿಸುತ್ತಲ್ಲ ಮುದ್ದಾಗಿ.
ಹಾಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಆ್ಯಕ್ಚುಲಿ ಕೃಷ್ಣ ಅದು ಅಷ್ಟೋತ್ತರ ಅದೆಲ್ಲ ಬೆಳಗ್ಗೆನೇ ಓದ್ಬಿಟ್ಟಿದ್ದೆ ನಾನು, ಊಟ ಮಾಡೋಕ್ಕೂ ಮುಂಚೆನೇ ಬೆಳಗ್ಗೆ ದೇವ್ರ ಹತ್ರ ದೀಪ ಹಚ್ಬಿಟ್ಟು ಅಷ್ಟೋತ್ತರ ಅದೆಲ್ಲ ಓದ್ಬಿಟ್ಟಿದೆ. ಅದಕ್ಕೆ ಸಂಜೆ ಮತ್ತೇನು ಓದೋಕ್ಕೆ ಹೋಗಿಲ್ಲ. ಸಂಜೆ ಸ್ವಲ್ಪ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡ್ತು ನನಗೆ. ನನಗೆ ಇತ್ತೀಚೆಗೆ ಏನಂದರೆ ಕರೆಕ್ಟ್ ಟೈಮ್ ಊಟ ತಿಂದ್ಬಿಡ್ಬೇಕು ಅಥವಾ ಹಾಲೇನಾದರೂ ಕುಡಿದ್ಬಿಡ್ಬೇಕು, ಇಲ್ಲ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಓದಿದ್ದೆ ಕೃಷ್ಣಂದು ಅಷ್ಟೋತ್ತರ ಎಲ್ಲ. ಅದಕ್ಕೆ ಟಿ ವಿಯಲ್ಲಿ ಪ್ಲೇ ಮಾಡಿಬಿಟ್ಟಿದೆ, ಸಾಂಗ್ ಇರ್ಬೋದು, ಅಷ್ಟೋತ್ತರ ಇದೆಲ್ಲ ಕೂಡ ಅಲ್ಲೇ ಪ್ಲೇ ಆಗ್ತಿತ್ತು. ಹಾಗೆ ಪೂಜೆಯನ್ನು ಮಾಡಿಕೊಂಡು ಈ ರೀತಿ ಕಾಣಿಸ್ತಿದೆ ನಮ್ಮ ಪೂಜಾ ರೂಮ್. ಹೇಗೆ ಕಾಣಿಸ್ತಿದೆ ಏನೋ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಸಿಂಪಲಾಗಿ ಇಷ್ಟೇ ಮಾಡೋದು ಯಾವಾಗಲೂ, ಇನ್ನೇನು ಜಾಸ್ತಿ ಮಾಡಲ್ಲ. ಕೃಷ್ಣಂದು ಹೆಜ್ಜೆಗಳನ್ನು ಹಾಕ್ತಿದ್ದೆ, ಬಟ್ ಈ ಸತಿ ಹೆಜ್ಜೆನ ಹಾಕಿಲ್ಲ, ಅಷ್ಟೇ ಮಿಸ್ಸಿಂಗ್.
ಪೂಜೆ ಎಲ್ಲ ಆಯಿತು ದೇವ್ರದ್ದು ಇವಾಗ ತಾನೇ. ಸೊ ಅಡುಗೆ ಮಾಡಬೇಕು, ಇನ್ನೇನು ಅಡುಗೆ ಮಾಡೋದು ಏನೋ ನೋಡಬೇಕು. ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡ್ತೀನಿ. ಹಾಲು ಕುಡಿದ್ಬಿಟ್ಟು ಸಾಂಬಾರು ಮಾಡಬೇಕು. ತರಕಾರಿ ಇದೆ, ತರಕಾರಿ ಸಾಂಬಾರು ಮಾಡೋಣ ಅಂತ ಅನ್ಕೋತೀನಿ. ವಾಯ್ಸ್ ಫುಲ್ ಚೇಂಜ್ ಆಗೋಗಿದೆ, ಗೊತ್ತಿಲ್ಲ ಅಮ್ಮನ ಮನೇಲಿ ಕಿರಿ ಮಾತಾಡಿ ಮಾತಾಡಿ ಆಯಿತಾ ಅಥವಾ ನೀರೆಲ್ಲ ತುಂಬ ಚೇಂಜ್ ಆಯ್ತಲ್ಲ. ಇಲ್ಲಿ ಹೋಟೆಲಲ್ಲಿ ಬಿಸ್ಲರಿನೇ ತೊಗೊಂಡಿದ್ದು, ಬಟ್ ಅಂದರೂ ಏನೋ ಚೇಂಜ್ ಆಗಿದೆ. ಮತ್ತು ಇಲ್ಲೊಂದು ಪ್ಯಾಚಸ್ ಆಗ್ತದೆ ನೋಡಿ, ಗೊತ್ತಿಲ್ಲ, ತ್ರೀ ಡೇಸಿಂದ ಹಂಗೆ ಕಾಣಿಸ್ತದೆ ಪ್ಯಾಚ್. ಏನಕ್ಕಾಗ್ತದೆ ಏನು ಅಂತ ಗೊತ್ತಿಲ್ಲ. ಬನ್ನಿ ಹೇಗಾಗುತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ಪೂಜೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತದೆ ನಮ್ಮ ಮುದ್ದು ಕೃಷ್ಣ. ಬೆಳಗ್ಗೆನೇ ಮಾಡಬೇಕಿತ್ತು, ಬಟ್ ಆಗಿಲ್ಲ. ಕೃಷ್ಣನ ಹೆಜ್ಜೆ ಎಲ್ಲ ಏನೂ ಹಾಕಿಲ್ಲ ನಾನು, ಸುಮ್ಮನೆ ಯಾಕೆ ಕೈಯಲ್ಲಿ ಹಾಕ್ತಿರ್ಲಿಲ್ಲ. ಸೊ ಅದಕ್ಕೆ ಏನೂ ಹಾಕಿಲ್ಲ. ಯಾಕೋ ಗಂಟೆಲ್ಲ ಒಂಥರ ಅನಿಸ್ತಾ ಇತ್ತು, ಹಾಗೆ ಸಿಂಪಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಇಯರು ನನ್ನ ಮುದ್ದು ಕೃಷ್ಣ ಬರುತ್ತಲ್ಲೋ ರಾಧೆ ಬರುತ್ತೋ ಗೊತ್ತಿಲ್ಲ, ಅದ್ರ ಕೈಲಿ ಹೆಜ್ಜೆ ಹಾಕ್ಸೋಣ, ಮುದ್ದು ಮುದ್ದಾಗಿ ಕಾಣಿಸುತ್ತಲ್ವಾ ಅಂತ ಅಂದ್ಕೊಂಡು ಅದನ್ನೇ ಕೇಳ್ಕೊಂಡಿದ್ದೀನಿ. ಒಂದು ಮುದ್ದು ರಾಧೆ ಕೊಡು ಕೃಷ್ಣ, ನಿನ್ನ ಹೆಜ್ಜೆಗಳೆಲ್ಲ ಹಿಡಿಸ್ತೀನಿ ಈ ಸತಿ, ನನ್ನ ಕೈಲಿ ಹಾಕ್ತಿಲ್ಲ, ತುಂಬ ಟಯರ್ಡ್ ಅಂತ ಅನಿಸ್ತದೆ ಯಾಕೋ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಮತ್ತು ಆಂಟಿ ಕರೆದ್ರು, ಆಂಟಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ರೀ.
ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನನಗೆ, ಹಾಗೆ ಕೆಲಸ ಮಾಡ್ಕೊಂಡಿದ್ಬಿಟ್ಟೆ. ಹಾಗೆ ನನ್ನ ತಂಗಿ ಮಗಳಿಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದೆ ನಿಮಗೆ ಎಲ್ಲ ಕೃಷ್ಣ ಜನ್ಮಾಷ್ಟಮಿಗೆಲ್ಲ ಪರ್ಚೇಸ್ ಮಾಡಿದ್ವಿ, ಏನೆಲ್ಲ ಸ್ಕೂಲಲ್ಲಿ ಇತ್ತು ಅಂತ. ನೋಡಿ ಅಲಂಕಾರ ಮಾಡಿದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ವಿಹಾನ್ವಿ. ಸಖತ್ ಸೇಮ್ ಕೃಷ್ಣನ್ ಥರನೇ ಇದ್ಲು, ಅವಳ ಸ್ಮೈಲು ಅದೆಲ್ಲ ಕೂಡ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದ್ಲು. ಸೊ ನಿಮಗೆಲ್ಲ ಏನು ಅನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.